ಆ ಹಿನ್ನೆಲೆಯೊಳಗೇನೆ ವಿಜಯದಶಮಿಯ ಆಚರಣೆಯನ್ನು ನಮ್ಮ ದೇಶದೊಳಗೆ ಮಾಡ್ಕೊಂಡು ಬಂದೀವಿ ನಾವು. 9 ದಿನಗಳ ಕಾಲ ಮಾತಾ ದುರ್ಗೆಯನ್ನು ಪೂಜೆ ಮಾಡ್ತೀವಿ 9 ಅವತಾರಗಳಲ್ಲಿ. ಆ ಮಹಾತಾಯಿ ಶತ್ರು ದಮನ ಮಾಡಿ ಧರ್ಮವನ್ನು ಸಂಸ್ಥಾಪನೆ ಮಾಡಿದಂತಹ ಜಗನ್ಮಾತೆ ಆಕೆ. ಹೀಗಾಗಿ 9 ದಿನ ಹಬ್ಬ ನವರಾತ್ರಿ, ಆನಂತರ ವಿಜಯದಶಮಿ, 10 ದಿನದ ಕಾರ್ಯಕ್ರಮ ನಮ್ಮ ಮನೆಗಳಲ್ಲಿ ಆಗ್ತದೆ. ಇನ್ನು ನಮ್ಮ ಇತಿಹಾಸದ ಕಾಲಖಂಡಕ್ಕೆ ಹೋದರೆ ಶ್ರೀರಾಮಚಂದ್ರ ರಾವಣನ ಸಂಹಾರ ಮಾಡಿದ ದಿನ ವಿಜಯದಶಮಿ. ಅಲ್ಲಿ ವಿಜಯದ ಸಂಪಾದನೆ, ಧರ್ಮದ ಜಯನೆ. ಇನ್ನು ಪಾಂಡವರ ಕಾಲಕ್ಕೆ ಅಜ್ಞಾತವಾಸ ಮುಗಿಸ್ತಕ್ಕಂಥ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಯಾವ ಶಮಿ ವೃಕ್ಷದಲ್ಲಿ, ಬನ್ನಿ ವೃಕ್ಷದಲ್ಲಿ ಕಟ್ಟಿಟ್ಟಿರ್ತಾರೋ ವಿಜಯದಶಮಿ ದಿನ ಅದನ್ನೆಲ್ಲವನ್ನು ತೆಗೆದು ಭಕ್ತಿಯಿಂದ ಪೂಜೆ ಮಾಡಿ ಧರ್ಮ ಸಂಸ್ಥಾಪನೆಗೋಸ್ಕರ ಕುರುಕ್ಷೇತ್ರ ಯುದ್ಧಕ್ಕೂ ಹೊರಡುತ್ತಾರೆ. ಅಂತ ಪುಣ್ಯ ದಿನ ವಿಜಯದಶಮಿ. ಇನ್ನು ಸಾಮರಸ್ಯದ ಸಂದೇಶನೂ ಅದ ವಿಜಯದಶಮಿಯೊಳಗೆ. ವಿಜಯದಶಮಿ
ಇಟ್ಟವನು ಬಾಲಕ ಕೇಶವ. ಕೇವಲ 8 ವರ್ಷ. 10 ವರ್ಷ ಇದ್ದಾಗ ತಂದೆ ತಾಯಿ ಇಬ್ಬರು ಪ್ಲೇಗಿಗೆ ಬಲಿಯಾದರು. ಅಣ್ಣನ ಆಶ್ರಯದಲ್ಲಿ ಬಾಲಕ ಬೆಳೆದ. ಸದಾ ಮನಸ್ಸಿನೊಳಗೆ ಈ ದೇಶದ ಬಗ್ಗೆನೇ ಚಿಂತೆ, ಈ ರಾಷ್ಟ್ರ ಯಾಕೆ ಗುಲಾಮತನಕ್ಕೆ ಬಂತು ಅನ್ನೋ ಪ್ರಶ್ನೆ. ಅದಕ್ಕಾಗಿ ನಾನು ಏನಾದರೂ ಮಾಡಬೇಕನ್ನುವಂಥ ಪ್ರಯತ್ನ. ಹೈಸ್ಕೂಲ್ನಾಗ ಓದ್ತಿರ್ಬೇಕಾದ್ರೆ ಸಹಜ ಅಲ್ಲ, ಸಾಮಾಜಿಕ ಕಾರ್ಯದಲ್ಲಿ ದೇಶಭಕ್ತಿ ಕಾರ್ಯದಲ್ಲಿ ಹೋದಾಗ ಅಪ್ಪ ಅಮ್ಮನಿಗೆ ಚಿಂತೆನೇ ಬಂತು. ಮಕ್ಕಳಿಗೆ ಹೇಳ್ತಾರೆ, ನಿನ್ಗೆ ಯಾಕೆ ಬೇಕು ಉಸಾಬರಿ, ಆರಾಮ ಓದ್ಕೊಂಡಿರು. ಡಾಕ್ಟರ್ ಜಿ ಜೀವನದಾಗ ಇಂಥ ಅನುಭವ ಬಂತು. ಅವರ ನೆಂಟರ ಪೈಕಿ ಒಬ್ರು ಹಿರಿಯರು ಅವ್ರ ಮನೆಗೆ ಬಂದಾಗ ಮನೆ ಮಂದಿ ಹೇಳಿದ್ರು, ಅಣ್ಣಂದ್ರು, ಇವಾಗ ಯಾವಾಗಲೂ ನೋಡಿದ್ರೆ ಸಮಾಜ ಸೇವೆ ದೇಶಭಕ್ತಿ ಅಂತ ಓಡಾಡ್ತಾನೆ, ಸ್ವಲ್ಪ ಬುದ್ಧಿ ಹೇಳ್ರಿ ಅಂತ. ಆ ಬಂದಂತ ಮಹಾಶಯರು ಈ ಹುಡುಗನ ಕರೆದು ಹೇಳ್ತಾರೆ, ತಮ್ಮ ಕೇಶವ, ನಿನ್ಗೆ ಯಾಕೆ ಬೇಕಪ್ಪ, ಸಣ್ಣ ಇದ್ದಿ ನೀನು, ನೀವು ಓದ್ಕೋ, ಚೆನ್ನಾಗಿ.